ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ಲೈವ್ ವಿಡಿಯೋನಲ್ಲಿ ನಾವು ಭಾಗಾಕಾರ ಲೆಕ್ಕಗಳನ್ನು ಕಲಿಯೋಣ. ಒಂಬತ್ತು ನೂರ ಎಪ್ಪತ್ನಾಲ್ಕನ್ನು ಎರಡರಿಂದ ಭಾಗಿಸೋಣ. ಎರಡರ ಮಗ್ಗಿಯಲ್ಲಿ ಒಂಬತ್ತು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಎಂಟು ಇದೆ. ಎರಡು ನಾಲ್ಕಲೆ ಎಂಟು, ಒಂಬತ್ತರಲ್ಲಿ ಎಂಟು ಕಳೆದರೆ ಒಂದು. ಈಗ ನಾವು ಈ ಪಕ್ಕದ ಸಂಖ್ಯೆಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಎರಡರ ಮಗ್ಗಿಯಲ್ಲಿ ಹದಿನೇಳು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಹದಿನಾರು ಇದೆ. ಎರಡೆಂಟ್ಲೆ ಹದಿನಾರು. ಈ ಹದಿನೇಳರಲ್ಲಿ ಹದಿನಾರು ಕಳೆದರೆ ಒಂದು. ಈಗ ನಾವು ಈ ಸಂಖ್ಯೆಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಎರಡರ ಮಗ್ಗಿಯಲ್ಲಿ ಹದಿನಾಲ್ಕು ಇದೆ. ಎರಡು ಏಳಲೆ ಹದಿನಾಲ್ಕು. ಈ ಹದಿನಾಲ್ಕರಲ್ಲಿ ಹದಿನಾಲ್ಕು ಕಳೆದರೆ ಸೊನ್ನೆ. ಒಂದು ನೂರ ಎಪ್ಪತ್ತೆರಡನ್ನು ನಾಲ್ಕರಿಂದ ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ ಹದಿನೇಳು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಹದಿನಾರು ಇದೆ. ನಾಲ್ಕು ನಾಲ್ಕಲೆ ಹದಿನಾರು. ಅಲ್ಲಿ ಹದಿನಾರು ಕಳೆದರೆ ಒಂದು. ಈ ಸಂಖ್ಯೆ ಈ ಎರಡು ಸಂಖ್ಯೆಯನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ನಾಲ್ಕರ ಮಗ್ಗಿಯಲ್ಲಿ ಹನ್ನೆರಡು ಇದೆ. ನಾಲ್ಕು ಮೂರಲೆ ಹನ್ನೆರಡು. ಈ ಹನ್ನೆರಡರಲ್ಲಿ ಹನ್ನೆರಡು ಕಳೆದರೆ ಸೊನ್ನೆ. ನೆಕ್ಸ್ಟ್ ಎಂಟು ನೂರ ಐವತ್ತೆಂಟನ್ನು ಆರರಿಂದ ಭಾಗಿಸೋಣ. ಆರರ ಮಗ್ಗಿಯಲ್ಲಿ ಎಂಟು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಆರು ಇದೆ. ಆರು ಒಂದಲೇ ಆರು. ಎಂಟರಲ್ಲಿ ಆರು ಕಳೆದರೆ ಎರಡು. ಈ ಪಕ್ಕದ ಸಂಖ್ಯೆಯನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ಆರರ ಮಗ್ಗಿಯಲ್ಲಿ ಇಪ್ಪತ್ತೈದು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಇಪ್ಪತ್ತ್ನಾಲ್ಕು ಇದೆ. ಆರು ನಾಲ್ಕಲೆ ಇಪ್ಪತ್ತ್ನಾಲ್ಕು. ಇಪ್ಪತ್ತೈದರಲ್ಲಿ ಇಪ್ಪತ್ನಾಲ್ಕು ಕಳೆದರೆ ಒಂದು. ಈಗ ಈ ಸಂಖ್ಯೆಯನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ಆರರ ಮಗ್ಗಿಯಲ್ಲಿ ಹದಿನೆಂಟು ಇದೆ. ಆರು ಮೂರಲೆ ಹದಿನೆಂಟು. ಈ ಹದಿನೆಂಟರಲ್ಲಿ ಹದಿನೆಂಟು ಕಳೆದರೆ ಸೊನ್ನೆ. ಐದರ ಮಗ್ಗಿಯಲ್ಲಿ ಇಪ್ಪತ್ತೈದು ಇದೆ. ಐದೈದಲೇ ಇಪ್ಪತ್ತೈದು. ಇಪ್ಪತ್ತೈದರಲ್ಲಿ ಇಪ್ಪತ್ತೈದು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾವು ಈ ಉಳಿದ ಸಂಖ್ಯೆಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಐದು ಒಂದಲೇ ಐದು. ಐದರಲ್ಲಿ ಐದು ಕಳೆದರೆ ಸೊನ್ನೆ. ಏಳುನೂರ ಮೂವತ್ತೈದನ್ನು ಎರಡರಿಂದ ಭಾಗಿಸೋಣ. ಎರಡರ ಮಗ್ಗಿಯಲ್ಲಿ ಏಳು ಇಲ್ಲ, ಹಾಗಾಗಿ ಇದಕ್ಕಿಂತ ಚಿಕ್ಕದು ಎಂದರೆ ಆರು ಇದೆ.
ಎರಡು ಮೂರಲೆ ಆರು. ಏಳರಲ್ಲಿ ಆರು ಕಳೆದರೆ ಒಂದು. ಈಗ ನಾವು ಈ ಪಕ್ಕದ ಸಂಖ್ಯೆಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಎರಡರ ಮಗ್ಗಿಯಲ್ಲಿ ಹದಿಮೂರು ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಹನ್ನೆರಡು ಇದೆ. ಎರಡು ಆರಲೆ ಹನ್ನೆರಡು. ಹದಿಮೂರರಲ್ಲಿ ಹನ್ನೆರಡು ಕಳೆದರೆ ಒಂದು. ಈಗ ನಾವು ಈ ಐದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಎರಡರ ಮಗ್ಗಿಯಲ್ಲಿ ಹದಿನೈದು ಇಲ್ಲ, ಹದಿನಾಲ್ಕು ಇದೆ. ಎರಡು ಏಳಲೆ ಹದಿನಾಲ್ಕು. ಹದಿನೈದರಲ್ಲಿ ಹದಿನಾಲ್ಕು ಕಳೆದರೆ ಒಂದು. ಈಗ ನಾವು ಇಲ್ಲಿ ಒಂದು ಪಾಯಿಂಟನ್ನು ಕೊಟ್ಟು ಇಲ್ಲಿ ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಎರಡರ ಮಗ್ಗಿಯಲ್ಲಿ ಹತ್ತು ಇದೆ. ಎರಡು ಐದಲೇ ಹತ್ತು. ಹತ್ತರಲ್ಲಿ ಹತ್ತು ಕಳೆದರೆ ಸೊನ್ನೆ.